Hello friends, welcome to jhanvitha creations. ಇವತ್ತಿನ ಡಿಸೈನ್ನ ಹಾಕೋದಕ್ಕೆ, ಸೀರೆ ಕುಚ್ಚನ್ನು ಹಾಕೋದಕ್ಕೆ ಈ ರೀತಿದು ಒಂದು 3 ಇಂಚಷ್ಟಾಗುವಷ್ಟು ಕಾರ್ಡ್ ತಗೊಂಡಿದ್ದೀನಿ. ಇದನ್ನು ಲೆಂತು 3 ಇಂಚಷ್ಟಾಗುವಷ್ಟು ತಗೊಳ್ಳಿ, 2.5 ಅಥವಾ 3 ಇಂಚ ಅಷ್ಟಾಗುವಷ್ಟು ಕಾರ್ಡನ್ನು ತಗೊಳ್ಬೇಕು. ಮತ್ತು ನಾನಿಲ್ಲಿ ಎಮ್ಮಿಂಗ್ ಸೂಜಿಗೆ 6 ಎಳೆ ದಾರ ಹಾಕ್ಕೊಂಡಿದ್ದೀನಿ, ಅಂದರೆ 3 ಎಳೆ ದಾರನ ಹಾಕ್ಕೊಂಡಿದ್ದೀನಿ. ಅದನ್ನು ಫೋಲ್ಡ್ ಮಾಡಿ ಹಿಂದೆ ಕಟ್ಟಿದಾಗ 6 ಎಳೆ ದಾರ ಆಗುತ್ತೆ. ಈ ರೀತಿ ಹಿಂದೆ ಒಂದು ನಾಟ್ ಹಾಕ್ಕೊಳ್ಳಿ. ಇಲ್ಲಿ 6 ಎಳೆ ದಾರ ಇದೆ ಫ್ರೆಂಡ್ಸ್ ಸೂಜಿಲಿ, ಎಮ್ಮಿಂಗ್ ಸೂಜಿಲಿ. ಇವಾಗ ಆ ದಾರನ ಸುತ್ಕೊಳ್ತೀನಿ. ಅಂದರೆ ದಾರ ಕಟ್ಟೋದಕ್ಕೆ ತಗೊಂಡಿದ್ದೀನಲ್ಲ ಅದನ್ನೆಲ್ಲ, ನಾರ್ಮಲ್ ದಾರನ ಅಂದರೆ ಉಂಡೆಯಿಂದ ದಾರನ ಡೈರೆಕ್ಟಾಗಿ ಸುತ್ಕೊಳ್ತಾ ಇದ್ದೀನಿ. ಸ್ವಲ್ಪ ಈ ರೀತಿ ಥ್ರೆಡನ್ನು ಬಿಟ್ಟು ದಾರನ ಸುತ್ಕೊಳ್ತಾ ಇದ್ದೀನಿ. ನಾನು ಸಿಂಗಲ್ ಎಳೆ ದಾರದಲ್ಲಿ ಸುತ್ಕೊಳ್ತಾ ಇದ್ದೀನಿ. ಒಂದೇ ಕಲರು ಎರಡು ಇತ್ತು ಅಂದರೆ ಎರಡು ದಾರದಲ್ಲೂ ಕೂಡ ನೀವು ಸುತ್ಕೊಳ್ಬೋದು, ಬೇಗನೆ ಆಗುತ್ತೆ. ನಾನಿಲ್ಲಿ ಸುತ್ಕೊಳ್ತಾ ಇದ್ದೀನಿ ನಾರ್ಮಲಾಗಿ. ಎಷ್ಟು ಸುತ್ಕೊಳ್ತೀನಿ ಅಂತ ಹೇಳ್ತೀನಿ. ಇದರಲ್ಲಿ ಟೋಟಲು 120 ಎಳೆ ಥ್ರೆಡನ್ನು ಸುತ್ಕೊಂಡಿದ್ದೀನಿ, ಅಂದರೆ 120 ರೌಂಡನ್ನು ಸುತ್ಕೊಂಡಿದ್ದೀನಿ. ಹಿಂದೆ ಎರಡು ದಾರನೂ ಕೂಡ ತಗೊಂಡೋಗಿ ಗಂಟು ಹಾಕ್ಕೊಳ್ತೀನಿ. ಅಂದರೆ ಸ್ಟಾರ್ಟಿಂಗ್ ದಾರ ಮತ್ತು ಎಂಡಿಂಗ್ ದಾರ ಎರಡನ್ನೂ ಕೂಡ ಹಿಂದೆ ತಗೊಂಡೋಗಿ ಗಂಟು ಹಾಕ್ಕೊಳ್ತಿದ್ದೀನಿ. ಈ ರೀತಿ ಎರಡನ್ನೂ ಕೂಡ ಹಿಂದೆ ಗಂಟು ಹಾಕ್ಕೊಳ್ಳಿ. ಸೊ ತುಂಬ ಈಸಿ ಫ್ರೆಂಡ್ಸ್, ಸೀರೆ ಕುಚ್ಚು ಕ್ರೋಶ ಕುಚ್ಚು ಬರಲ್ಲ ಅನ್ನೋರು ಆರಾಮಾಗಿ ಈ ಡಿಸೈನ ಟ್ರೈ ಮಾಡ್ಬೋದು, ಕಷ್ಟ ಏನಿಲ್ಲ. ನಿಮ್ಮ ಸೀರೆಗಳಿಗೆ ನೀವೇ ಸೀರೆ ಕುಚ್ಚನ್ನು, ಬ್ರೈಡಲ್ ಸೀರೆ ಕುಚ್ಚನ್ನು ಹಾಕ್ಕೊಳ್ಬೋದು. ಒಂದೆರಡು ಗಂಟು ಹಾಕಿ ಇನ್ನು ಎಕ್ಸ್ಟ್ರಾ ಥ್ರೆಡ್ ಇರುತ್ತಲ್ವ ಅದನ್ನು ಕಟ್ ಮಾಡ್ಕೊಳ್ಬೇಕು. ಈ ರೀತಿ ಕಾಣಿಸುತ್ತೆ. ಸೊ ಆಲ್ರೆಡಿ ಇದು ಒಂಥರ ಫೋಲ್ಡ್ ಆಗಿರುತ್ತೆ. ನಾವು ಟೈಟಾಗಿ ಸುತ್ತಿದಾಗ ಕಾರ್ಡು ಅದು ಬೆಂಡಾಗಿರುತ್ತೆ. ಇವಾಗ ಅದರಲ್ಲಿ ನಾವು ಸೂಜಿ ಮೂಲಕ ಅದನ್ನು ನಾಟ್ ಮಾಡ್ಕೊಳ್ತಾ ಬರಬೇಕು. ಆಲ್ರೆಡಿ ನಾನು ಎಮ್ಮಿಂಗ್ ಸೂಜಿಗೆ ಥ್ರೆಡನ್ನು ಹಾಕ್ಕೊಂಡಿದ್ದೀನಲ್ವ, ದಾರ ಬಂದು ಒಂದು ಮೊಳದಷ್ಟು ತಗೊಂಡಿದ್ದೀನಿ. ಅಂದರೆ ಹೂವು ಅಳಿತೀವಲ್ಲ ಅಷ್ಟು ಕೈಯಲ್ಲಿ ಅಷ್ಟು ತಗೊಂಡಿದ್ದೀನಿ. ಒಂದು ಕುಚ್ಚು ರೆಡಿ ಮಾಡ್ಕೊಳ್ಳೋಕ್ಕೆ ಅಷ್ಟು ದಾರ ಸಾಕಾಗುತ್ತೆ. ಈ ರೀತಿ ಕೆಳಗಡೆಯಿಂದ ಥ್ರೆಡನ್ನು ಮೇಲ್ ಪಾಸ್ ಮಾಡ್ಕೊಳ್ಬೇಕು. ಥ್ರೆಡನ್ನು ಮೇಲ್ ಪಾಸ್ ಮಾಡಿಕೊಂಡು ಇಲ್ಲಿ 6 ಎಳೆ ದಾರ ಇದೆಯಲ್ವಾ, ಅದರಲ್ಲಿ ಮಧ್ಯದಲ್ಲಿ ಅಂದರೆ 3 ಎಳೆ ದಾರದೊಳಗಡೆ ನೀಡಲ್ನ ಹಾಕಬೇಕು. ಸ್ಟಾರ್ಟಿಂಗು ಒಂದು ನಾಟ್ ಮಾಡ್ಕೊಳ್ಬೇಕು. ಹಾಗಾಗಿ ಒಂದು 3 ಎಳೆ ದಾರದೊಳಗಡೆ ನೀಡಲ್ನ ಪಾಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ನೀಡಲ್ನ ಪಾಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಸ್ಟಾರ್ಟಿಂಗು ನೀಟಾಗಿ ಒಂದು ಗಂಟಾಗುತ್ತೆ.
ಈ ರೀತಿ ಒಂದು ಗಂಟಾಗುತ್ತೆ. ಅದನ್ನು ಈ ಕಡೆ ಲೆಫ್ಟ್ ಸೈಡು ನಾವು ಜರುಗಿಸ್ಕೊಳ್ಬೇಕು. ಈ ರೀತಿ ಗಂಟು ಮಾಡಿಕೊಂಡು ಈ ರೀತಿ ಸ್ಟಾರ್ಟಿಂಗಿಗೆ ತಗೋಬೇಕು. ಅಂದರೆ ಲೆಫ್ಟ್ ಸೈಡು ಅದನ್ನು ಟೈಟಾಗಿ ಈ ರೀತಿ ಇಟ್ಕೊಳ್ಳಿ. ಲೆಫ್ಟ್ ಹ್ಯಾಂಡಲ್ಲಿ ಸ್ವಲ್ಪ ಟೈಟಾಗಿ ಈ ರೀತಿ ತಂಬಲ್ಲಿ ಇಟ್ಕೊಂಡು ಮತ್ತೆ ಕೆಳಗಡೆಯಿಂದ ನಿಡಲ್ನ ಹಾಕಬೇಕು. ಸೊ ಅಲ್ಲಿ ಆರಾಮಾಗಿ ನಿಡಲ್ನ ಹಾಕ್ಬೋದು. ಅಂದರೆ ಫೋಲ್ಡ್ ಆಗಿರುತ್ತೆ ಫ್ರೆಂಡ್ಸ್, ಅಲ್ಲಿ ಸ್ವಲ್ಪ ಬೆಂಡಾಗಿರುತ್ತೆ. ಅದರೊಳಗಡೆಯಿಂದ ನಿಡಲ್ನ ಹಾಕಬೇಕು. ನಿಡಲ್ನ ಹಾಕಿ ಇದೇನು ದಾರ ಇರುತ್ತೆ ಅದರೊಳಗಡೆ, ಅಂದರೆ ನಿಡಲ್ ಒಳಗಡೆ ಮತ್ತೆ ತಗೊಳ್ಬೇಕು. ಆವಾಗ ಒಂದು ಗಂಟಾಗುತ್ತೆ. ಈ ರೀತಿ ಒಂದು ನಾಟ್ ಥರ ಆಗುತ್ತೆ. ಸ್ಟಾರ್ಟಿಂಗು ಒಂದೆರಡು ನಾಟ್ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ನಾಟ್ ಹಾಕ್ಕೊಂಡು ಇವಾಗ ನಾನಿಲ್ಲಿ ಸ್ಮಾಲ್ ಬೀಡ್ಗಳನ್ನ ಹಾಕ್ಕೊಳ್ತೀನಿ ಫ್ರೆಂಡ್ಸ್. ಲೆಫ್ಟ್ ಹ್ಯಾಂಡಲ್ಲಿ ಈ ರೀತಿ ಇಟ್ಕೊಳ್ಳಿ. ಮತ್ತು ಕೆಳಗಡೆ ನಿಡಲ್ನ ಹಾಕ್ತಾಯಿದ್ದೀನಿ, ಇನ್ನೊಂದು ಗಂಟು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸೆಕ್ಯೂರ್ ಆಗಿರುತ್ತೆ ಅಂತ ಒಂದು 3 ನಾಟ್ ಮಾಡ್ಕೊಳ್ತಾ ಇದ್ದೀನಿ ಸ್ಟಾರ್ಟಿಂಗಲ್ಲಿ. ಈ ರೀತಿ ಒಂದು 3 ನಾಟ್ ಆದಮೇಲೆ ಬೀಡನ್ನ ಹಾಕ್ಕೊಳ್ತೀನಿ. ಸ್ವಲ್ಪ ಆದಷ್ಟು ಟೈಟಾಗಿ ಮಾಡ್ಕೊಳ್ಳಿ. ನಿಡಲ್ ಒಳಗಡೆ ಒಂದು ಬೀಡನ್ನ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಸೂಜಿ ಒಳಗಡೆ ಒಂದು ಬೀಡನ್ನ ಹಾಕ್ಕೊಂಡು, ಒಂದು ಸ್ಮಾಲ್ ಬೀಡನ್ನ ಹಾಕ್ಕೊಂಡು ಈ ರೀತಿ ಹಿಂದೆ ತಂದು ಈ ರೀತಿ ಇಟ್ಕೊಂಡು ಮತ್ತೆ ನಿಡಲ್ನ ನಾವು ಕೆಳಗಡೆಯಿಂದನೇ ಪಾಸ್ ಮಾಡಬೇಕು. ಈ ರೀತಿ ಕೆಳಗಡೆಯಿಂದ ಹಾಕಿ ಈ ಥ್ರೆಡ್ ಇರುತ್ತಲ್ವ, ಅದ್ರ ನಿಡಲ್ ಕೆಳಗಡೆ ಬರಬೇಕು ಈ ರೀತಿ. ಅಂದರೆ ಅದ್ರ ಮೇಲ್ಭಾಗದಲ್ಲಿ ಹಿಂದೆ ತಗೊಂಡೋಗಿ ಥ್ರೆಡನ್ನು ಕೆಳಗಡೆ ಮತ್ತೆ ಎಳೆದಾಗ ಅದು ನೋಡ್ತಿರ್ಬೋದು ನಾಟ್ ರೀತಿಯಾಗಿ ಬರುತ್ತೆ. ಆದಷ್ಟು ಹತ್ರಕ್ಕೆ ಅಂದರೆ ಟೈಟಾಗಿ ಅದನ್ನು ಜರುಗಿಸ್ಕೊಳ್ಳಿ ಈ ರೀತಿ. ಮತ್ತೊಂದು ಬೀಡನ್ನ ನಿಡಲ್ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಹತ್ರದಲ್ಲಿ ಬೀಡ್ಗಳನ್ನ ಇಟ್ಕೊಂಡ್ರೆ ಫಾಸ್ಟಾಗಿ ಹಾಕ್ಕೊಳ್ಬೋದು. ಮತ್ತೊಂದು ಬೀಡನ್ನ ಹಾಕ್ಕೊಂಡೆ. ಈ ರೀತಿ ತಗೊಂಡೋಗಿ ಸ್ವಲ್ಪ ಲೆಫ್ಟ್ ಹ್ಯಾಂಡಲ್ಲಿ ಬ್ಯಾಲೆನ್ಸ್ ಮಾಡಿ ಇಟ್ಕೊಂಡ್ರೆ ಫಾಸ್ಟಾಗಿ ಹಾಕ್ಕೊಳ್ಬೋದು. ಮತ್ತು ಕೆಳಗಡೆಯಿಂದ ಥ್ರೆಡ್ ಒಳಗಡೆ ನಿಡಲ್ನ ಪಾಸ್ ಮಾಡಬೇಕು. ಮತ್ತು ನಿಡಲ್ ಹಿಂದೆ ಆ ಥ್ರೆಡನ್ನು ಹಾಕ್ಕೊಂಡು ಅದನ್ನು ಥ್ರೆಡನ್ನು ಎಳ್ಕೊಂಡು ಬಂದರೆ ಅಲ್ಲಿ ನಾಟ್ ಥರ ಆಗುತ್ತೆ. ಈ ರೀತಿ ಸ್ವಲ್ಪ ಹತ್ರಕ್ಕೆ ಫೋಲ್ಡ್ ಮಾಡ್ಕೊಂಡು ಎಳ್ಕೊಳ್ಳಿ ಇದನ್ನು ಈ ರೀತಿ. ಸೊ ಥ್ರೆಡ್ ಏನಿರುತ್ತೆ ಅದು ರೈಟ್ ಸೈಡ್ಗೆ ಇರಬೇಕು, ಬೀಡಿಂದ ಆಚೆ ಸೈಡ್ ಹೋದರೆ ಅದು ನೀಟಾಗಿ ಫಿನಿಶಿಂಗ್ ಬರೋದಿಲ್ಲ. ಮತ್ತು ಸ್ವಲ್ಪ ಟೈಟಾಗಿ ಅದನ್ನು ಇದು ಮಾಡಿಕೊಂಡು ಮತ್ತೆ ನಾನು ಒಂದು ಬೀಡನ್ನ ಹಾಕ್ಕೊಳ್ತೀನಿ.
ಒಂದು ಬೀಡನ್ನ ಥ್ರೆಡ್ಡಿಗೆ ಹಾಕ್ಕೊಳ್ಬೇಕು. ಥ್ರೆಡ್ಡಿಗೆ ಹಾಕ್ಕೊಂಡು ಈ ರೀತಿ ಹಿಂದೆ ತಗೊಂಡೋಗಿ ಲೆಫ್ಟ್ ಹ್ಯಾಂಡಲ್ಲಿ ಇಟ್ಕೊಳ್ಳಿ ಅದನ್ನು ತಂಬಲ್ಲಿ. ಮತ್ತು ಕೆಳಗಡೆಯಿಂದ ನಿಡಲ್ನ ಹಾಕಬೇಕು. ನಿಡಲಿಂದ ಈ ಥ್ರೆಡ್ ಇರಬೇಕು ಫ್ರೆಂಡ್ಸ್, ನೋಡ್ತಿದ್ದೀರಲ್ವ, ನಿಡಲಿಂದೆ ಥ್ರೆಡ್ ಇರಬೇಕು. ಆವಾಗ ಮತ್ತೆ ಕೆಳಗಡೆ ಅದನ್ನು ಎಳೆದಾಗ ಈ ರೀತಿ ಆ ಥ್ರೆಡ್ ಒಳಗಡೆ ನಾಟ್ ಥರ ಬರುತ್ತೆ. ಈ ರೀತಿ ಜರುಗಿಸ್ಕೊಂಡಾಗ ಒಂದ್ರ ಪಕ್ಕ ಒಂದು ಬೀಡ್ಗಳು ಬರ್ತಾ ಹೋಗುತ್ತೆ. ಆದಷ್ಟು ಟೈಟಾಗಿ ಮಾಡ್ಕೊಳ್ಳಿ ಇದನ್ನು. ಸೊ ಮತ್ತೊಂದು ಬೀಡನ್ನ ಹಾಕ್ಕೊಳ್ತೀನಿ. ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಈ ಡಿಸೈನು. ಸೊ ಕಷ್ಟ ಕಷ್ಟ ಏನಿಲ್ಲ, ಒಂದು ಸೀರೆ ಕುಚ್ಚು ರೆಡಿ ಮಾಡ್ಕೊಳ್ಳೋವರೆಗಷ್ಟೇ, ಆಮೇಲೆ ನಿಮಗೇ ಅರ್ಥ ಆಗಿಬಿಡುತ್ತೆ ಇದನ್ನೇ ಯಾವ ರೀತಿ ನಾವು ಹಾಕ್ಕೊಳ್ಬೋದು ಅಂತ. ಸೊ ತುಂಬ ಚೇಂಜಸ್ ಮಾಡಿ ಹಾಕ್ಕೊಳ್ಬೋದು ಈ ಡಿಸೈನನ್ನು. ಸೊ ಮತ್ತೊಂದು ಬೀಡನ್ನ ಹಾಕ್ಕೊಂಡು ಈ ರೀತಿ ನಾಟ್ ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ಹತ್ರದಲ್ಲಿ ನಾಟ್ ಬರೋ ಹಾಗೆ ಮಾಡ್ಕೊಳ್ಳಿ. ಈ ರೀತಿ ಹಾಕ್ಕೊಂಡ್ಮೇಲೆ ಸ್ವಲ್ಪ ಜರುಗಿಸ್ಕೊಳ್ಬೇಕು. ಸೊ ಮತ್ತೊಂದು ಬೀಡನ್ನ ನಾನು ಥ್ರೆಡ್ಡಿಗೆ ಹಾಕ್ಕೊಳ್ತಾ ಇದ್ದೀನಿ. ಥ್ರೆಡ್ಡಿಗೆ ಹಾಕ್ಕೊಂಡು ಲೆಫ್ಟ್ ಹ್ಯಾಂಡಲ್ಲಿ ಈ ರೀತಿ ಇಟ್ಕೊಂಡು ಕೆಳಗಡೆಯಿಂದ ನಿಡಲ್ನ ಹಾಕಬೇಕು. ನಿಡಲಿಂದ ಥ್ರೆಡ್ ಬರಬೇಕಿದು. ನಂತರ ಮೇಲೆ ಎಳೆದುಕೊಂಡಾಗ ಅದು ನಾಟ್ ಥರ ಬರುತ್ತೆ. ಎಳ್ಕೊಂಡು ಈ ರೀತಿ ಲೆಫ್ಟ್ ತಂಬಲ್ಲಿ ಜರುಗಿಸ್ಕೊಳ್ಬೇಕು. ಈ ರೀತಿ ಒಂದೊಂದಾಗೆ ಬೀಡನ್ನ ಹಾಕ್ಕೊಂಡು ವರ್ಕ್ ಮಾಡ್ತಾ ಬರಬೇಕು. ನಾನಿಲ್ಲಿ ಒಟ್ಟು 10 ಬೀಡ್ಸ್ಗಳು ಬರೋ ಹಾಗೆ ಮಾಡ್ಕೊಳ್ತೀನಿ ಫ್ರೆಂಡ್ಸ್. 10 ಬೀಡ್ಸ್ಗಳಾದರೆ ಸೀರೆ ಕುಚ್ಚಿದ್ದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. 9 ಅಥವಾ 10, ಅದಕ್ಕಿಂತ ಜಾಸ್ತಿನೂ ಬೇಡ, ತುಂಬ ಹೆವಿಯ ಅನಿಸುತ್ತೆ. ಸೊ ಬೀಡ್ ಏನಿದೆ ಅದು ಈ ರೀತಿ ಲೆಫ್ಟ್ ಸೈಡ್ಗೆ ಹೋಗಬೇಕು, ರೈಟ್ ಸೈಡ್ಗೆ ದಾರ ಬರಬೇಕು. ಸೊ 10 ಬೀಡ್ಸ್ಗಳನ್ನ ಹಾಕ್ಕೊಳ್ತೀನಿ. ನಾನಿಲ್ಲಿ ಒಟ್ಟು 10 ಬೀಡ್ಸ್ಗಳನ್ನ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಆದಷ್ಟು ಈ ರೀತಿ ಟೈಟಾಗಿ ಒಂದ್ರ ಪಕ್ಕ ಒಂದು ನೀಟಾಗಿ ಬರೋ ಹಾಗೆ ಮಾಡ್ಕೊಳ್ಳಿ. ಸೊ ಕೊನೆಯಲ್ಲೂ ಕೂಡ ನಾವು ಒಂದೆರಡು ನಾಟ್ ಹಾಕ್ಕೊಳ್ಬೇಕು. ಸ್ಟಾರ್ಟಿಂಗಿಗೆ ನಾಟ್ ಹಾಕ್ಕೊಂಡು ನಂತರ ಬೀಡನ್ನ ಹಾಕ್ಕೊಳ್ಳೋದಕ್ಕೆ ಶುರು ಮಾಡಿದ್ವು. ಅದೇ ರೀತಿ ಇಲ್ಲೂ ಕೂಡ ನಿಡಲ್ನ ಹಾಕ್ತಾಯಿದ್ದೀನಿ. ಆ ಥ್ರೆಡ್ ಕೆಳಗಡೆ ನಿಡಲ್ನ ಹಾಕಿ ಈ ಥ್ರೆಡ್ಡನ್ನು ನಿಡಲಿಂದೆ ತಗೊಂಡು ಮೇಲೆ ಎಳ್ಕೊಳ್ಬೇಕು. ಈ ರೀತಿ ಎಳ್ಕೊಂಡ್ರೆ ನಾಟ್ ಆಗುತ್ತೆ. ಇದ್ರ ಜೊತೆಗೆ ಇನ್ನೂ ಒಂದು ನಾಟ್ ಹಾಕ್ಕೊಳ್ತೀನಿ. 2 ನಾಟ್ ಹಾಕ್ಕೊಳ್ಳಿ, ಸೆಕ್ಯೂರ್ ಆಗಿರುತ್ತೆ ಇದು. ಮತ್ತು ಹಾಕೋದಕ್ಕೆ ಕೂಡ ಸ್ವಲ್ಪ ಕೈಗೆ ಗ್ರಿಪ್ ಸಿಗೋ ಹಾಗೆ ಗ್ರಿಪ್ ಸಿಗುತ್ತೆ. ಈ ರೀತಿ ಪಾಸ್ ಮಾಡಿಕೊಂಡು ನಾಟ್ ಮಾಡ್ಕೊಳ್ತಾ ಇದ್ದೀನಿ.
ಸೊ ಆರೆಳೆ ದಾರ ಇದೆ ಫ್ರೆಂಡ್ಸ್, ಅದು ಆದಷ್ಟು ಸ್ಟಿಫಾಗಿ ಬರುತ್ತೆ ಇದು. ಆರೆಳೆ ದಾರ ತಗೊಂಡು ನಾನು ಗಂಟು ಹಾಕ್ತಿರೋದ್ರಿಂದ ಸ್ವಲ್ಪ ಸ್ಟಿಫಾಗಿ ಬರುತ್ತೆ. ನಂತರ ಇದನ್ನು ಹೊರಗಡೆ ತೆಗಿಬೋದು. ಆಲ್ರೆಡಿ ಫೋಲ್ಡ್ ಆಗಿರುತ್ತೆ, ಆರಾಮಾಗಿ ಹೊರಗಡೆ ಬರುತ್ತೆ. ಹೊರಗಡೆ ತಗೊಂಡು ಇದನ್ನು ನೀಟಾಗಿ ಇಲ್ಲೊಂದು ಸಲ ಫೋಲ್ಡ್ ಮಾಡ್ಕೊಳ್ಬೇಕು. ಈ ರೀತಿ ಒಂದೇ ಸಮ ಬರೋ ರೀತಿ ಫೋಲ್ಡ್ ಮಾಡಿ. ಸೊ ಈ ಬೇಕು ಅಂದರೆ ಇದನ್ನು ನೀವು ಜರುಗಿಸ್ಕೊಳ್ಬೋದು ನೀಟಾಗಿ. ನಾನು ಬೀಡನ್ನ ಹಾಕ್ಕೊಂಡೇ ನಾಟ್ ಮಾಡ್ಕೊಂಡು ಬಂದಿರೋದ್ರಿಂದ ಸೊ ಮತ್ತೆ ನಾವೇನು ಬೀಡನ್ನ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಹಾಗಾಗಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ಲೆಫ್ಟ್ ಹ್ಯಾಂಡಲ್ಲಿ ಆ ಥ್ರೆಡ್ಡನ್ನು ಸ್ವಲ್ಪ ಗ್ರಿಪ್ಪಲ್ಲಿ ಇಟ್ಕೊಂಡು ಸುತ್ಕೊಳ್ಬೇಕು. ಆದಷ್ಟು ಟೈಟಾಗಿ ಈ ರೀತಿ ಸುತ್ಕೊಳ್ಳಿ. ಈ ರೀತಿ ಇಟ್ಕೊಂಡು ಆದಷ್ಟು ಟೈಟಾಗಿ ಸುತ್ತಕೊಂಡ್ರೆ ಕೈಗೆ ಸ್ವಲ್ಪ ಗ್ರಿಪ್ ಸಿಗುತ್ತೆ. ಈ ರೀತಿ ಸುತ್ಕೊಳ್ಳಿ ಅದೇ ಥ್ರೆಡ್ಡಲ್ಲಿ, ಮತ್ತೆ ಏನು ಎಕ್ಸ್ಟ್ರಾ ಥ್ರೆಡ್ ತಗೊಳ್ಳೋ ಅವಶ್ಯಕತೆ ಇಲ್ಲ, ಅದೇ ಥ್ರೆಡ್ಡಲ್ಲಿ ಸುತ್ಕೊಳ್ಳಿ. ಒಂದು 2-3 ರೌಂಡಷ್ಟು ಸುತ್ತಕೊಂಡು ನಂತರ ನಾವು ಗಂಟು ಹಾಕ್ಕೊಳ್ಬೇಕು, ಅಂದರೆ ನಾಟ್ ಥರ ಮಾಡಬೇಕು. ಹಾಗಾಗಿ ಸ್ವಲ್ಪ ಈ ರೀತಿ ಸುತ್ಕೊಂಡು ಥ್ರೆಡ್ಡನ್ನು ಈ ರೀತಿ ಇಟ್ಕೊಂಡು ಗಂಟು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇನ್ನೊಂದು ರೌಂಡ್ ಸುತ್ಕೊಳ್ತೀನಿ. ಮತ್ತು ಈ ರೀತಿ ಸುತ್ತಕೊಂಡು ಆ ಥ್ರೆಡ್ ಒಳಗಡೆ ನಿಡಲ್ನ ಪಾಸ್ ಮಾಡಿ, ಅಂದರೆ ನಾಟ್ ಬರೋ ರೀತಿ ಮಾಡಬೇಕು ಫ್ರೆಂಡ್ಸ್. ಇಲ್ಲೂ ಕೂಡ ಅದು ಬಿಚ್ಚೋಗೋದಿಲ್ಲ. ಒಂದೆರಡು ಸಲ ನಾಟ್ ಮಾಡ್ಕೊಳ್ಳಿ ಈ ರೀತಿ ಟೈಟಾಗಿ. ಟೈಟಾಗಿ ನಾಟ್ ಮಾಡ್ಕೊಂಡ್ಮೇಲೆ ಇದನ್ನು ಹಿಂದೆ ತಿರುಗಿಸ್ಕೊಂಡು ಇಲ್ಲಿ ನಾಟ್ ಒಳಗಡೆಯಿಂದ ನಾನು ಥ್ರೆಡ್ಡನ್ನು ಪಾಸ್ ಮಾಡ್ಕೊಳ್ತೀನಿ. ಸೊ ಆವಾಗ ನೀಟಾಗಿ ಸೆಕ್ಯೂರ್ ಆಗುತ್ತೆ ಇದು. ಸೊ ಗಂಟು ಥರ ಇರುತ್ತಲ್ವ, ಅದ್ರ ಮಧ್ಯದಿಂದ ನಾನು ನಿಡಲ್ನ ಹೊರಗಡೆ ಪಾಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಥ್ರೆಡನ್ನು ಪಾಸ್ ಮಾಡಿಕೊಂಡ್ರೆ ಇದು ನೀಟಾಗಿ ಫಿನಿಶಿಂಗ್ ಬರುತ್ತೆ. ಸೊ ಇದು ಸ್ಟಾರ್ಟಿಂಗ್ ಥ್ರೆಡ್ಡು ಸ್ವಲ್ಪ ಗಂಟು ಥರ ಇದೆಯಲ್ವ, ಅದು ಸ್ಟಾರ್ಟಿಂಗ್ ಥ್ರೆಡ್ಡು. ಸೊ ಕೊನೆಯಲ್ಲಿ ಹಿಂದೆ ಸ್ವಲ್ಪ ಗಮ್ ಹಾಕಿ ಸೈಡಿಗೆ ಅಂಟಿಸ್ಕೊಂಡ್ರೆ ಈ ರೀತಿ ಕಾಣಿಸುತ್ತೆ. ಇವಾಗ ನಾವು ಎಕ್ಸ್ಟ್ರಾ ಥ್ರೆಡನ್ನು ಕಟ್ ಮಾಡ್ಕೊಳ್ಬೇಕು. ಸೊ ನಾನಿಲ್ಲಿ ಎಕ್ಸ್ಟ್ರಾ ಇರುವಂಥ ಥ್ರೆಡನ್ನು ಕಟ್ ಮಾಡ್ಕೊಂಡಿದ್ದೀನಿ. ಎಷ್ಟುದ್ದ ಬೇಕು ಅಷ್ಟುದ್ದ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಫ್ರೆಂಡ್ಸ್ ನೋಡ್ತಿರ್ಬೋದು, ನಾನು ಆಲ್ರೆಡಿ ಒಂದು ಕುಚ್ಚನ್ನು ಇದಕ್ಕೆ ಅಟ್ಯಾಚ್ ಮಾಡಿದ್ದೀನಿ. ಇವಾಗ ನಾವು ಇಲ್ಲಿ ಗ್ಯಾಪನ್ನು ಕೊಡಬೇಕು. ಅಂದರೆ ನಾನಿಲ್ಲಿ ಒಂದು 2.5 ಇಂಚಷ್ಟಾಗುವಷ್ಟು ಕೊಡ್ತಾಯಿದ್ದೀನಿ, ಸಾಕು. ಅಥವಾ ಅದಕ್ಕಿಂತ ಸ್ವಲ್ಪ ದೂರ ಬೇಕು ಅಂದರೆ ಒಂದು 3 ಇಂಚಷ್ಟಾಗುವಷ್ಟು ನೀವು ಗ್ಯಾಪನ್ನು ಕೊಡ್ಬೋದು. ನಾನಿಲ್ಲಿ 2.5 ಇಂಚಷ್ಟಾಗುವಷ್ಟು ಗ್ಯಾಪನ್ನು ಕೊಡ್ತಾಯಿದ್ದೀನಿ.
ಒಂದು ಥ್ರೆಡನ್ನು, ಒಂದು ಕುಚ್ಚನ್ನು ಸಾರಿ ಅಟ್ಯಾಚ್ ಮಾಡಿದ್ದೀನಿ. ಇವಾಗ ಎರಡನೇ ಕುಚ್ಚು ಅಟ್ಯಾಚ್ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಗಮ್ಮ ಹಾಕ್ತಾಯಿದ್ದೀನಿ. ಈ ರೀತಿ ಹಾಕಿ ನಾವು ನಂತರ ಅದನ್ನು ಸ್ಟಿಚ್ ಮಾಡೋದ್ರಿಂದ ಅದು ಸ್ಟಿಚ್ ಮಾಡಬೇಕಿದ್ರೆ ಅದು ಜರುಗೋಲ್ಲ, ನೀಟಾಗಿ ಕೂತಿರುತ್ತೆ. ಒಂದು 10 ನಿಮಿಷ ಬಿಟ್ಟು ಸ್ಟಿಚ್ ಮಾಡಿ ಫ್ರೆಂಡ್ಸ್, ಆವಾಗ ಇನ್ನೂ ಬೇಗನೆ ಸ್ಟಿಚ್ ಮಾಡ್ಕೊಳ್ಬೋದು, ಅದು ಜರುಗೋದಿಲ್ಲ. ಆದರೆ ನಾನು ಆವಾಗಲೇ ಸ್ವಲ್ಪ ಗಮ್ ಹಾಕಿ ಅಂಟಿಸಿ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ, ಅಂದರೆ ಹೊಲ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಎಮ್ಮಿಂಗ್ ಸೂಜಿಗೆ ದಾರಾನ ಹಾಕ್ಕೊಂಡಿದ್ದೀನಿ, ಅದನ್ನು 2 ಎಳೆ ಹಾಕ್ಕೊಂಡಿದ್ದೀನಿ. ಹಿಂದೆ ಫೋಲ್ಡ್ ಮಾಡಿ ಕಟ್ಟಿದಾಗ 4 ಎಳೆ ದಾರ ಆಗುತ್ತೆ. ಈ ರೀತಿ ಹಾಕ್ಕೊಳ್ಳೋದ್ರಿಂದ ಅದು ಟೈಟಾಗಿರುತ್ತೆ, ಬಿಚ್ಚೋಗೋದಿಲ್ಲ. ಈ ರೀತಿ ಟೈಟಾಗಿ ಹಾಕ್ಕೊಂಡು ಕೆಳಗಡೆಯಿಂದ ಥ್ರೆಡನ್ನು ಪಾಸ್ ಮಾಡಿಕೊಂಡು ಈ ಸೈಡು ಆ ಪಕ್ಕನೇ ಫ್ರೆಂಡ್ಸ್, ದೂರದಲ್ಲಿ ಚುಚ್ಚಕ್ಕೆ ಹೋಗ್ಬೇಡಿ, ಆ ಕುಚ್ಚು ಏನಿರುತ್ತೆ ಅದ್ರ ಪಕ್ಕನೇ ನಾವು ಥ್ರೆಡನ್ನು ಪಾಸ್ ಮಾಡ್ಕೊಳ್ಬೇಕು. ಸ್ವಲ್ಪ ಗಮ್ಮಾಕಿ ಒಂದು 10 ನಿಮಿಷ ಬಿಟ್ಟು ಈ ರೀತಿ ಹೊಲ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಮತ್ತೆ ಈ ಸೈಡು ಕೆಳಗಡೆಯಿಂದ ನಿಡಲ್ನ ಮೇಲ್ ಪಾಸ್ ಮಾಡ್ಕೊಳ್ತಿದ್ದೀನಿ. ಆ ಕುಚ್ಚು ದಾರ ಇದೆ ಅಲ್ವಾ, ಅದ್ರ ಪಕ್ಕನೇ ಮೇಲೆ ಥ್ರೆಡನ್ನು ತಗೊಂಡು ಸೊ ಈ ಸೈಡು ನಿಡಲ್ನ ಹಾಕ್ತಾಯಿದ್ದೀನಿ. ನಿಡಲ್ನ ಹಾಕಿ ಥ್ರೆಡನ್ನು ಕೆಳಗಡೆ ಎಳ್ಕೊಳ್ಬೇಕು. ಸೊ ಆದಷ್ಟು ದಾರ ರಿಂಕಲ್ಸ್ ಬಂದಂಗೆ ಆಗುತ್ತೆ, ನೋಡಿಕೊಂಡು ಟೈಟಾಗಿ ಹಾಕ್ಕೊಳ್ಳಿ. ಸೊ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಇದು. ಸೊ ಒಂದೆರಡು ರೌಂಡ್ ಹಾಕ್ಕೊಂಡೆ. ಇದಕ್ಕೆ ಬೇಕಿದ್ದರೆ ನೀವು ಕುಚ್ಚನ್ನು ಮಧ್ಯದಲ್ಲಿ ಒಂದು ಬೀಡನ್ನು ಕೂಡ ಇವಾಗಲೇ ಅಟ್ಯಾಚ್ ಮಾಡ್ಕೊಳ್ಬೋದು. ನಾನು ಸ್ಟಾರ್ಟಿಂಗ್ ಹಾಕಿಲ್ಲ, ಬಟ್ ಇಲ್ಲಿ ಹಾಕಿ ತೋರಿಸ್ತೀನಿ. ಒಂದು 3 ರೌಂಡ್ ಈ ರೀತಿ ಸುತ್ಕೊಳ್ಳಿ, 3 ಅಥವಾ 4 ರೌಂಡ್ ನೀಟಾಗಿ ಸುತ್ಕೊಳ್ಬೋದು. ಸೊ ಈ ರೀತಿ ಒಂದು 3-4 ರೌಂಡ್ ಹಾಕ್ಕೊಳ್ಳಿ. ನಂತರ ಅದನ್ನು ಹಿಂದೆ ತಗೊಂಡೋಗಿ ಗಂಟು ಹಾಕ್ಕೊಳ್ಬೋದು. ಈ ರೀತಿ ಹಿಂದೆ ತಗೊಂಡೋಗಿ ನಾನು ಸ್ವಲ್ಪ ಬಟ್ಟೆನ ಸೇರಿಸ್ಕೊಂಡಂಗೆ ಈ ರೀತಿ ಚುಚ್ಕೊಂಡು ಇಲ್ಲಿ ಒಂದು 3-4 ರೌಂಡ್ ಸುತ್ಕೊಳ್ತೀನಿ ಥ್ರೆಡನ್ನು. ಒಂದೆರಡು 3 ರೌಂಡ್ ಸುತ್ಕೊಳ್ಳಿ ಟೈಟಾಗಿ. ನಂತರ ಈ ರೀತಿ ಟೈಟಾಗಿ ಕಾಣಿಸುತ್ತೆ. ಸೊ ಗಮ್ಮಾಕಿ ಅಂಟಿಸಿರೋದ್ರಿಂದ ಸ್ವಲ್ಪ ಸ್ಟಿಫಾಗೇ ಇರುತ್ತೆ, ಇದು ಫೋಲ್ಡ್ ಆಗೋದಿಲ್ಲ. ಮತ್ತು ನಾನಿಲ್ಲಿ ಥ್ರೆಡನ್ನು ಕಟ್ ಮಾಡ್ಕೊಳ್ತಿಲ್ಲ, ಅದೇ ಥ್ರೆಡಲ್ಲಿ ಮಧ್ಯದಲ್ಲಿ ಒಂದು ಬೀಡನ್ನ ಹಾಕ್ಕೊಂಡು ಹೊಲ್ಕೊಳ್ತಿದ್ದೀನಿ. ಹಾಗಾಗಿ ಮತ್ತೆ ಮಧ್ಯದಲ್ಲಿ ಬರೋ ಹಾಗೆ ನಿಡಲ್ನ ಪಾಸ್ ಮಾಡ್ಕೊಳ್ತೀನಿ ಕೆಳಗಡೆಯಿಂದ, ಅಥವಾ ಕೊನೆಯಲ್ಲಿ ನೀವು ಮೇಲಿಂದ ಸ್ವಲ್ಪ ಗಮ್ ಹಾಕಿ ಅಂಟಿಸ್ಕೊಳ್ಬೋದು. ಬಟ್ ನಾನಿಲ್ಲಿ ನಿಡಲ್ನ ಅದ್ರ ಮಧ್ಯದಲ್ಲಿ ಪಾಸ್ ಮಾಡಿಕೊಂಡು ಸೂಜಿನ ಅದಕ್ಕೆ ಮಧ್ಯದಲ್ಲಿ ಬರೋ ಹಾಗೆ ಒಂದು ಬೀಡನ್ನ ಹಾಕ್ತಾಯಿದ್ದೀನಿ. ಸೊ ಇಲ್ಲಿ ಪರ್ಲ ಅದು ವೈಟ್ ಪರ್ಲಾದರೂ ಹಾಕ್ಕೊಳ್ಬೋದು, ಅಥವಾ ಈ ರೀತಿ ಗೋಲ್ಡ್ ಬೀಡಾದರೂ ಹಾಕ್ಕೊಳ್ಬೋದು. ಒಂದು ಬೀಡನ್ನ ಹಾಕ್ಕೊಂಡು ಮತ್ತು ಅದೇ ಪ್ಲೇಸಲ್ಲಿ ಕೆಳಗಡೆ ನಾವು ಸೂಜಿನ ತಗೊಂಡೋಗ್ಬೇಕು.
ಸೊ ಗಮ್ ಹಾಕೋ ಹಾಗಿಲ್ಲ, ಈ ರೀತಿ ಹೊಲ್ಕೊಂಡ್ರೆ ಏನು ಗಮ್ಮಿನ ಅವಶ್ಯಕತೆ ಇಲ್ಲ. ಈ ರೀತಿ ಇಟ್ಕೊಂಡು ಸೊ ಹಿಂದೆ ತಗೊಂಡೋಗಿ ಮತ್ತೆ ಇನ್ನೊಂದು ಸಲ ನಾನು ನಾಟ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಇದರಲ್ಲಿ ನೀವು ಇನ್ನೂ ಚೇಂಜಸ್ ಮಾಡಿ ಹಾಕ್ಕೊಳ್ಬೋದು. ಸೊ ಒಂದು ಐಡಿಯಾ ರೀತಿ ನಾನು ಹಾಕಿದ್ದೀನಿ, ಬಟ್ ಇದರಲ್ಲೇ ತುಂಬ ಗ್ರ್ಯಾಂಡಾಗಿ ಬೇಕು ಅಂದರೆ, ಇನ್ನೂ ಬ್ರೈಡಲ್ ಲುಕ್ ಬೇಕು ಅಂದರೆ ನೀವು ಚೇಂಜಸ್ ಮಾಡಿ ಹಾಕ್ಕೊಳ್ಬೋದು. ನಿಮ್ಮ ಕ್ರಿಯೇಟಿವಿಟಿ ತುಂಬಾ ಚೆನ್ನಾಗಿ ಬರುತ್ತೆ, ತುಂಬ ಈಸಿ ಇದೆ. ನಮ್ಮ ಸೀರೆಗಳಿಗೆ ನಾವೇ ಸ್ವತಃ ಸೊ ಬ್ರೈಡಲ್ ಲುಕ್ ಬರೋ ಹಾಗೆ ಸೀರೆ ಕುಚ್ಚನ್ನು ಈ ರೀತಿ ರೆಡಿ ಮಾಡ್ಕೊಳ್ಬೋದು. ಒಂದು ಸೀರೆಗೆ ಸುಮಾರು ಒಂದು 20-22 ಕುಚ್ಚು ಸಾಕಾಗುತ್ತೆ ಅನಿಸುತ್ತೆ. ಈ ರೀತಿ ನಾನು ಹಾಕ್ಕೊಂಡಿದ್ದೀನಿ. ಸೊ ಫಸ್ಟ್ ಒಂದು ಬೀಡನ್ನ ಹಾಕಿಲ್ಲ, ಸ್ವಲ್ಪ ಸ್ವಲ್ಪ ಗಮ್ ಹಾಕಿ ಅಂಟಿಸ್ಕೊಳ್ತೀನಿ. ಇದಕ್ಕೆ ಹಾಗೆಯೇ ಸೂಜಿಲಿ ಹೊಲ್ಕೊಂಡಿದ್ದೀನಿ. ಸೊ ತುಂಬ ಚೆನ್ನಾಗಿ ಬಂದಿದೆ. ಸೊ ನಂತರ ಮತ್ತೆ ನಾನು 2.5 ಇಂಚಷ್ಟು ಗ್ಯಾಪ್ ಕೊಟ್ಟು ಇನ್ನೊಂದು ಕುಚ್ಚನ್ನು ರೆಡಿ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ನೋಡ್ತಿರ್ಬೋದು ನಾನಿಲ್ಲಿ ಪೂರ್ತಿಯಾಗಿ ಒಂದು 4 ಕುಚ್ಚನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಅದ್ರ ಮೇಲೆ ಒಂದೊಂದು ಕುಂದನ್ಗಳನ್ನ ಅಂಟಿಸಿದ್ದೀನಿ. ಸ್ವಲ್ಪ ಗಮ್ ಹಾಕಿ ಕುಂದನ್ಗಳನ್ನ ಅಂಟಿಸಿದ್ದೀನಿ. ಅಥವಾ ಹೊಲಿಬೇಕಿದ್ರೆ ನಾವು ಅದನ್ನು ಬಟ್ಟೆಗೆ ಹಾಕ್ಕೊಂಡು ಹೊಲ್ಕೊಳ್ತೀವಲ್ಲ, ಆವಾಗಲೇ ಬೇಕಿದ್ದರೆ ಒಂದು ಬೀಡನ್ನ ಹಾಕ್ಕೊಂಡು ಹೊಲ್ಕೊಳ್ಬೋದು. ಅಥವಾ ಕೊನೆಯಲ್ಲಿ ಅಲ್ಲಿ ನಾವು ಸ್ಟೋನ್ ಚೈನ್ನ ರೌಂಡ್ ಶೇಪಲ್ಲಿ ಬರೋ ಹಾಗೆ ಹಾಕ್ಕೊಳ್ಬೋದು. ಸೊ ತುಂಬ ಚೇಂಜಸ್ ಮಾಡಿ ಈ ಡಿಸೈನ್ನ ಹಾಕ್ಕೊಳ್ಬೋದು ಫ್ರೆಂಡ್ಸ್ ನಿಮ್ಮ ಸೀರೆಗಳಿಗೆ ನೀವೇ. ಸೊ ತುಂಬ ಚೆನ್ನಾಗಿ ಬರುತ್ತೆ. ಕುಂದನ ಅಂಟಿಸಿರೋದ್ರಿಂದ ಇನ್ನೂ ಗ್ರ್ಯಾಂಡಾಗಿ ಕಾಣಿಸ್ತಿದೆ ಈ ಡಿಸೈನು. ಫ್ರೆಂಡ್ಸ್, ಇದಕ್ಕೆ ಪ್ರೈಸ್ ಬಂದು ಒಂದು 600-700 ಅರೌಂಡ್ ಚಾರ್ಜ್ ಮಾಡ್ಬೋದು. ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಇಷ್ಟೇ ಅಂತ ಹೇಳೋಕ್ಕಾಗಲ್ಲ, ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು, ಕಷ್ಟ ಏನಿಲ್ಲ. ತುಂಬ ಅಂದರೆ ತುಂಬಾ ಈಸಿ ಇದೆ ಡಿಸೈನು, ನೀವೊಮ್ಮೆ ಟ್ರೈ ಮಾಡಿ. ಹಾಗೆಯೇ ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ, ಹೊಸಬ್ರಾಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ಏನಾದರೂ ನೋಡ್ತಿದ್ರೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಆದಷ್ಟು ಈ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ನೀವೊಮ್ಮೆ ಟ್ರೈ ಮಾಡಿ. ಕ್ರೋಶ ಕುಚ್ಚು ಬರಲ್ಲ ಅನ್ನೋರು ಕೂಡ ಟ್ರೈ ಮಾಡ್ಬೋದು, ಕಷ್ಟ ಏನಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. Thank you.